Netravati ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟ ಪ್ರಕರಣ ಸಂಬಂಧ ಗ್ರಾಮ ಪಂಚಾಯಿತಿ ದಾಖಲೆಗಳ ಪರಿಶೀಲನೆಯನ್ನ ತೀವ್ರಗೊಳಿಸಿದ್ದಾರೆ SIT ಅಧಿಕಾರಿಗಳು. ಎರಡ್ಮೂರು ಹಂತಗಳಲ್ಲಿ ದಾಖಲೆ ಪರಿಶೀಲನೆ ಈಗ ಮುಕ್ತಾಯ ಆಗಿದೆ ಅನ್ನೋ ಡೀಟೇಲ್ಸ್ ಗೊತ್ತಾಗ್ತಾ ಇದೆ. ಒಂದನೇ ಹಂತದಲ್ಲಿ chinnayya ಕೆಲಸ ಮಾಡ್ತಿದ್ದ ಅವಧಿಯ ದಾಖಲೆ ಪರಿಶೀಲನೆ ಮಾಡಿದ್ದಾರೆ. ಆತ ಎಲ್ಲಿ ಕೆಲಸ ಮಾಡ್ತಿದ್ದ, ಎಷ್ಟು ವರ್ಷ ಕೆಲಸ ಮಾಡಿದ್ದಾನೆ, ಆತನ ಒಡನಾಡಿಗಳು ಯಾರು, ಅದ್ರ ಬಗ್ಗೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗಿನ ಎಲ್ಲ ಯು ಡಿ ಆರ್ ದಾಖಲೆಯನ್ನು ಪರಿಶೀಲನೆ ಮಾಡಿದ್ದಾರೆ. ಎರಡನೇ ಹಂತದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗಿನ ಯು ಡಿ ಆರ್ ದಾಖಲೆ ಪರಿಶೀಲನೆ ಮಾಡಿದ್ದಾರೆ. ಇನ್ನು ಅಪರಿಚಿತ ಶವಗಳನ್ನ ದಫನ್ ಮಾಡಿದ ಜಾಗದ ಬಗ್ಗೆ ಕೂಡ ಮಾಹಿತಿ ಪಡ್ಕೊಂಡಿದ್ದಾರೆ SIT ಟೀಮ್. ಹೊಸ ದೂರುದಾರರು ದೂರು ಕೊಟ್ಟ ಬೆನ್ನಲ್ಲೇ ಮತ್ತೆ ತಲಾಶು ಮುಂದುವರೆದಿದೆ. ಸಣ್ಣ ಸಂದೇಹ ಬಂದರೂ ಕೂಡ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಗೆ SIT ದೌಡಾಯಿಸ್ತಾ ಇದ್ದಾರೆ. ಪಂಚಾಯಿತಿ ಪಿಡಿಒ ಸೇರಿದಂತೆ ಸಿಬ್ಬಂದಿಯ ನಿರಂತರ ವಿಚಾರಣೆ ಮುಂದುವರೆದಿದೆ. ಕೆಲ ಶವಗಳನ್ನ ಇಲ್ಲಿ ಅಪರಿಚಿತ ಶವಗಳು ಅಂತ ದಫನ್ ಮಾಡಲಾಗಿತ್ತಲ್ಲ, ಬಟ್ ಅಲ್ಲಿ ಹದಿನೈದು ದಿನಗಳ ಕಾಲ ಟೈಮ್ ತೆಗೆದುಕೊಳ್ಬೇಕಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಕಟಣೆ ಹೊರಡಿಸ್ಬೇಕಾಗಿತ್ತು. ಆ ಮೃತದೇಹವನ್ನ ಯಾರೂ ಕೂಡ ಗುರುತಿಸ್ಲಿಲ್ಲ ಅಂದ್ರೆ ಆಗ ಮಾತ್ರ ಅಪರಿಚಿತ ಶವ ಅಂತೇಳಿ ದಫನ್ ಮಾಡಬೇಕಾಗಿತ್ತು. ಏಕಾಏಕಿಯಾಗಿ ಶವ ಸಿಕ್ಕ ತಕ್ಷಣ ಹೇಗ್ ದಫನ್ ಮಾಡಿದ್ರಿ, ಹೀಗೆಲ್ಲ ಆರೋಪಗಳು ಅಲ್ಲಿ ಕೇಳ್ಬಂದಿವೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯಲ್ಲಿ ಸಾಕಷ್ಟು ದಾಖಲೆಗಳನ್ನ ಪರಿಶೀಲನೆ ಮಾಡಿದ್ದಾರೆ SIT ಅಧಿಕಾರಿಗಳು.